ಮುಂದಿನ ಒಂದೂವರೆ ವರ್ಷದೊಳಗೆ ಹತ್ತು ಕೋಟಿ ವೆಚ್ಚದಲ್ಲಿ ಪಟ್ಟಣದಲ್ಲಿ ನೂತನ ಜಿಲ್ಲಾ ಕ್ರೀಡಾಂಗಣವನ್ನು ನಿರ್ಮಿಸಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲಾಗುತ್ತೆ ಅಂತ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ತಿಳಿಸಿದರು. ಪಟ್ಟಣದ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಗುರುವಾರ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ, ಸಹಕಾರ ಸಚಿವರು ಹಾಗೂ ಈ ಭಾಗದ ಶಾಸಕರಾದ ಕೆಎನ್ ರಾಜಣ್ಣ ಅವರು ಅಭಿವೃದ್ಧಿಯ ಸಂಕಲ್ಪವನ್ನ ತೊಟ್ಟು ಬಹಳ ಕೆಲಸಗಳನ್ನ ಮಾಡ್ತಾ ಇರೋದನ್ನ ನಾವು ನೋಡಬಹುದು. ವಿಶೇಷವಾಗಿ ಕೇಬಲ್ ಕಾರ್ಗೆ ಜಾಗವನ್ನ ಈಗಾಗಲೇ ನೋಡಿದ್ದು ಟೆಂಡರ್ ಅನ್ನ ಕೂಡ ಕರೆದಿದ್ದು ಈ ಟೆಂಡರ್ಗೆ ಭಾಗವಹಿಸುತ್ತಾರೆ. ಆನಂತರ ಮುಂದಿನ ದಿನಗಳಲ್ಲಿ ಇದನ್ನು ಪ್ರಾರಂಭಗೊಳಿಸಲು ಶಾಸಕರು ಕೆಲಸ ಮಾಡ್ತಾ ಇದ್ದು, ಜೊತೆಗೆ ತಾಲೂಕು ಅಧಿಕಾರಿಗಳು ಈಗಾಗಲೇ ಕೇಬಲ್ ಕಾರಿಗೆ ಹದಿನೈದರಿಂದ ಹದಿನೆಂಟು ಎಕರೆಯನ್ನ ನಿಗದಿ ಮಾಡಿರುವಂಥದ್ದು. ಜೊತೆಗೆ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಮನೆ ಬಾಗಿಲಿಗೆ ತಲುಪುವಂತಹ ಕಾರ್ಯಕ್ರಮಗಳನ್ನ ಶಾಸಕರು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನಸ್ಪಂದನ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಐದು ಕಡೆ ನಡೆಸಿದ್ದಾರೆ. ಅದರಲ್ಲೂ ತಮ್ಮ ಸಮಸ್ಯೆಗಳನ್ನ ಸ್ಥಳದಲ್ಲಿ ನಿವಾರಣೆ ಮಾಡ್ತಾ ಇರೋದನ್ನ ನೋಡಬಹುದು. ಹಾಗೂ ಕೆಲವೊಂದು ಗೊಂದಲಗಳಿದ್ರೂ ಕೂಡ ಕೆರೆಗಳ ಅಭಿವೃದ್ಧಿಗಳು ಮಾಡ್ತಾ ಇದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆರೆಗಳ ಅಭಿವೃದ್ಧಿಗಳನ್ನು ಮಾಡುವುದಾಗಿ ತಿಳಿಸಿದರು. ಇನ್ನು ವಿಶೇಷವಾಗಿ ಈ ಕ್ರೀಡಾಂಗಣವನ್ನ ನೂತನ ಕ್ರೀಡಾಂಗಣವನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಹತ್ತು ಕೋಟಿ ಮಂಜೂರಾಗಿದ್ದು, ಇನ್ನೂ ಹೆಚ್ಚಿನ ಅನುದಾನದ ಅವಶ್ಯಕತೆ ಇದ್ದಲ್ಲಿ ಮಂಜೂರು ಮಾಡಿಸಿ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣಕ್ಕೆ ಆದ್ಯತೆ ನೀಡಲಾಗುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಮಧುಗಿರಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಲಾಗುತ್ತೆ ಎಂದರು. ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ಸಂದೇಶದಲ್ಲಿ ಮಾತನಾಡ್ತಾ, ಸ್ವಾತಂತ್ರ್ಯಕ್ಕೋಸ್ಕರ ಅನೇಕ ಮಹನೀಯರು ತಮ್ಮ ಪ್ರಾಣವನ್ನ ಸ್ವತಂತ್ರಕ್ಕಾಗಿ ಮುಡುಪಾಗಿಟ್ರೆ ಇನ್ನು ಅನೇಕರು ಇಡೀ ಜೀವಿತಾವಧಿಯನ್ನ ಸ್ವತಂತ್ರ ಪಡೆಯೋದಕ್ಕೆ ಹೋರಾಟ ನಡೆಸಿದ್ರು. ಇದರಲ್ಲಿ ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಸುಖದೇವ್, ಚಂದ್ರಶೇಖರ್ ಆಜಾದ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್ ಇನ್ನು ಅನೇಕ ಜನರು ಹೋರಾಟವನ್ನು ಮಾಡಿದ್ರು. ಈಗ ನಮ್ಮ ಭಾರತ ದೇಶವು ಮಾಹಿತಿ ತಂತ್ರಜ್ಞಾನ, ಶಿಕ್ಷಣ, ಕ್ರೀಡೆ ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನ ಸಾಧಿಸಿದೆ. ಸ್ವತಂತ್ರ ಭಾರತದ ಪ್ರಜೆಗಳು ನಮಗಿರುವಂತಹ ಜವಾಬ್ದಾರಿಯನ್ನರಿತು ದೇಶವನ್ನ ಎಲ್ಲಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯೋದಕ್ಕೆ ಎಲ್ಲರೂ ಪಣ ತೊಡೋಣ ಎಂದರು. ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಾಭಿಮಾನ ಹಾಗೂ ರಾಷ್ಟ್ರಭಕ್ತಿಯನ್ನ ಜಾಗೃತಗೊಳಿಸೋಣ, ಇಡೀ ಜಗತ್ತಿನಲ್ಲಿ ಭಾರತದ ಹೆಸರನ್ನ ಉಜ್ವಲಗೊಳಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಅತ್ಯಾಕರ್ಷಕ ಪಥ ಸಂಚಲನ ನಡೆಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ತುಮಕೂರು ವಿವಿಯಲ್ಲಿ ರ್ಯಾಂಕ್ ಪಡೆದಂತಹ ತಾಲೂಕಿನ ಮೂರು ವಿದ್ಯಾರ್ಥಿಗಳನ್ನ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಲಾಯಿತು. ನಾಗೇಶ್ ಜೀವ, ಮಾತೃ ಟಿವಿ, ಮಧುಗಿರಿ.
ಜೋರಾದ ಚಪ್ಪಾಳೆ ಮೂಲಕ.
ಇಡೀ ರಾಜ್ಯ ವ್ಯಾಪ್ತಿಗೆ ಇರುವಂಥದ್ದು. ಯಾಕಂದ್ರೆ ಯಾರಿಗೂ ನಾವು ನೆನೆಸ್ಕೊಬೇಕಾಗತ್ತೆ. ಯಾಕಂದ್ರೆ ಇವತ್ತು ದುಡ್ಡಿನ ಸಂದರ್ಭದಲ್ಲಿ ಯಾರು ನಿರ್ದೇಶಕರಿಗೆ ಆಗುವಂಥದ್ದು ನಾವು ನೋಡ್ತೀವಿ. ಆದ್ರೆ ಇವತ್ತು ಮಾನ್ಯ ಶಾಸಕರು ಇವತ್ತು ಯಾರು ಆ ಭಾಗದಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗೋದಕ್ಕೆ ಆಗೋದೇ ಇಲ್ಲ ಅಂತ ಸಣ್ಣ ಜಾತಿಗಳು, ಯಾರೋ ಮೇಲ್ ಜಾತಿ ಅಂತ ನಾನು ಹೇಳಕ್ ಹೋದ್ರೆ ಯಾರು ಸಣ್ಣ ಜಾತಿಗಳು ಇರ್ತವೆ ಅಂತ ಜಾತಿಗಳನ್ನ ಗುರುತಿಸಿ ಆ ಭಾಗದಲ್ಲಿ ನಿರ್ದೇಶಕರಾಗಿ ಮಾಡಬೇಕು ಅಂತ ಏನು ಮಾನ್ಯ ಶಾಸಕರು ಆ ಒಂದು ತಂದಿದ್ರು ಆ ಕಾರ್ಯಕ್ರಮವನ್ನ ಇವತ್ತು ಅದು ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯಲ್ಲಿ ಎರಡೂ ಅಂಗೀಕರಣ ಆಗಿ ಇವತ್ತು ಅದು ರಾಷ್ಟ್ರ ನಮ್ಮ ರಾಜ್ಯಪಾಲರ ಆ ಅಂಗೀಕಾರಕ್ಕೆ ಹೋಗಿರುವಂತದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಬೇಕಾಗತ್ತೆ. ಅದರಿಂದ ನಾವು ಯಾರೆಲ್ಲ ಇವತ್ತು ನಮ್ಮ ರಾಜ್ಯದ ರೈತರುಗಳಿದ್ದಾರೆ, ಹಿಂದುಳಿದವರಿದ್ದಾರೆ, ಬಡವರಿದ್ದಾರೆ, ಅವರು ಮಾನ್ಯ ಶಾಸಕರು ಮತ್ತೆ ಸಹಕಾರ ಸಚಿವರನ್ನ ನಾವು ನೆನೆಸ್ಕೊಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಜೊತೆಯಾಗಿ ಇವತ್ತು ನಾವು ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಪ್ರತಿಯೊಂದು ಮನೆ ಬಾಗಿಲುಗಳಿಗೆ ಬರಬೇಕು ಅಂತ ಹೇಳಿ ವಿಶೇಷವಾಗಿ ಮಾನ್ಯ ಸಚಿವರು ಇವತ್ತು ಗ್ರಾಮ ಸಭೆಗಳನ್ನ ಮಾಡ ಗ್ರಾಮ ಜನಸಂಪರ್ಕ ಸಭೆಗಳನ್ನ ಇವತ್ತು ಮಾಡ್ತಾ ಇರುವಂತದ್ದು. ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಐದು ಜನಸಂಪರ್ಕ ಸಭೆಗಳು ಇವತ್ತು ಆಗಿರುವಂತದ್ದು ನಾವು ನೋಡುವಂಥದ್ದು. ಯಾರೆಲ್ಲ ನಮ್ಮ ತಾಲೂಕಿನಲ್ಲಿ ಅಧಿಕಾರಿಗಳಿದ್ದಾರೆ, ಯಾವ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಸಂಪರ್ಕ ಸಭೆ ನಡೀತಾ ಇದೆ, ಮಾನ್ಯ ಸಚಿವರು ಆ ಕಾರ್ಯಕ್ರಮದಲ್ಲಿದ್ದಾರೆ. ಏನೆಲ್ಲ ಆ ಸವ ನಿಮ್ಮ ತೊಂದರೆಗಳಿರುತ್ತೆ, ಆ ತೊಂದರೆಗಳಿಗೆ ಮಾನ್ಯ ಸಹಕಾರ ಸಚಿವರು ಅಲ್ಲೇನೆ ಅದನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಈಗಾಗಲೇ ಐದು ಜ ಜನಸಂಪರ್ಕ ಸಭೆಗಳು ಮಾಡಿರುವಂತದ್ದು, ಐದು ಪಂಚ. ಮತ್ತೆ ಜೊತೆಯಾಗಿ ಇವತ್ತು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಬರುವಂತ ಕೆರೆಗಳಿಗೆ ಇವತ್ತು ಅದು ಸ್ವಲ್ಪ ಗೊಂದಲಗಳು ಇದೆ. ಬರೀ ನಾವು ನಲವತ್ತೆಂಟು ನಲವತ್ತೆರಡು ಕೆರೆಗಳನ್ನ ಅಷ್ಟೇ ಅಭಿವೃದ್ಧಿ ಮಾಡ್ತಾ ಇರುವಂತದ್ದು, ದೊಡ್ಡೇರಿ ಹೋಬಳಿಯಲ್ಲಿ ಮಾಡ್ತಾ ಇರುವಂತ ಮಾಡ್ತಾ ಇಲ್ಲ ಅಂತ ಒಂದು ಮಾತನ್ನ ಕೂಗನ್ನ ನಾವು ಕೇಳಿರುವಂತದ್ದು. ಆದ್ರೆ ಯಾರು ಅದನ್ನ ತಪ್ಪು ತಿಳ್ಕೋಬಾರ್ದು. ಏನು ನಮ್ಮ ಎಂ ಐ ಮೈನರ್ ಇರಿಗೇಷನ್ ಅಲ್ಲಿ ಈಗಾಗಲೇ ಇನ್ನೂರ ಅರವತ್ತೆಂಟು ಕೋಟಿಯಷ್ಟು ನಲವತ್ತೆಂಟು ನಲವತ್ತೆರಡು ಕೆರೆಗಳ ಅಭಿವೃದ್ಧಿಗೆ ಈಗಾಗಲೇ ಹಣವನ್ನು ಬಿಡುಗಡೆ ಆಗಿರುವಂತದ್ದು. ಇನ್ನ ಬಾಕಿ ಇರುವಂತ ಎಂಟು ಕೆರೆ, ದೊಡ್ಡೇರಿ ಹೋಬಳಿಯಲ್ಲಿ ಏನು ಎಂಟು ಕೆರೆಗಳಿದೆ ಅದನ್ನ ಎತ್ತಿನೊಳೆ ಕಾರ್ಯಕ್ರಮದಲ್ಲಿ ಆ ಆ ಒಂದು ಕೆರೆಗಳನ್ನ ಪುನಶ್ಚೇತನ ಮಾಡೋದಕ್ಕೆ ಮಾನ್ಯ ಸಹಕಾರ ಸಚಿವರು ಸೇರಿ ಹೇಳಿರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಬರುವಂತ ಎಲ್ಲಾ ಕೆರೆಗಳನ್ನು ನಾವು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಜೊತೆಯಾಗಿ ಈಗಾಗಲೇ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಈಗಾಗಲೇ ಇಪ್ಪತ್ತೈದು ಕೋಟಿಯಷ್ಟು ಮದ್ ವಿಶೇಷವಾಗಿ ಮಧುಗಿರಿ ಪಟ್ಟಣಕ್ಕೆ ಈಗಾಗಲೇ ಬಂದಿರುವಂತದ್ದು. ಮಧುಗಿರಿ ಪಟ್ಟಣನ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇಪ್ಪತ್ತೈದು ಕೋಟಿಯಷ್ಟು ಮಧುಗಿರಿ ನಗರಕ್ಕೆ ಅನುದಾನವನ್ನು ತಂದಿರುವಂತದ್ದು. ಐದು ಕೋಟಿಯಷ್ಟು ಮೈನಾರಿಟಿಯಲ್ಲಿ ಈಗಾಗಲೇ ನಮ್ಮ ತಾಲೂಕಿಗೆ ಬಂದಿರುವಂತದ್ದು. ಮತ್ತೆ ಜೊತೆಯಾಗಿ ಈ ಒಂದು ಕ್ರೀಡಾಂಗಣ, ಈಗ ಕ್ರೀಡಾಂಗಣದಲ್ಲಿ ಮುಂದಿನ ದಿನದಲ್ಲಿ ಮಧುಗಿರಿ ತಾಲೂಕು ಜಿಲ್ಲೆ ಆಗುತ್ತೆ ಅಂತ ಒಂದು ನಾವೇನೆಲ್ಲ ಆಸೆ ಇಟ್ಕೊಂಡಿದ್ದೀವಿ. ಮಧುಗಿರಿ ಈ ಒಂದು ಕ್ರೀಡಾಂಗಣಕ್ಕೆ ಈಗಾಗಲೇ ಹತ್ತು ಕೋಟಿಯಷ್ಟು ಅನುದಾನವನ್ನು ಈಗ ಬಿಡುಗಡೆ ಆಗಿರುವಂತದ್ದು. ಮುಂದಿನ ದಿನದಲ್ಲಿ ಈ ಒಂದು ರಾಜೀವ್ ಗಾಂಧಿ ಕ್ರೀಡಾಂಗಣ ಏನಿದೆ, ಒಂದು ಜಿಲ್ಲಾ ಕ್ರೀಡಾಂಗಣ ಆಗೋದಕ್ಕೆ ಮಾನ್ಯ ಸಹಕಾರ ಸಚಿವರು ಪ್ರಯತ್ನ ಮಾಡ್ತಾ ಇರುವಂತ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಈಗಾಗಲೇ ಹತ್ತು ಕೋಟಿಯಷ್ಟು ಅನುದಾನ ಬಂದಿರುವಂತದ್ದು. ಇನ್ನ ಹೆಚ್ಚು ಅನುದಾನ ಬೇಕು ಅಂತ ಹೇಳಿದ್ರೆ ಅದನ್ನ ಖಂಡಿತವಾಗೂ ಆ ಮಾನ್ಯ ಸಹಕಾರ ಸಚಿವರು ತಂದು ಕೊಡ್ತೀನಿ ಅಂತ ಮಾತನ್ನ ಹೇಳಿರೋದ್ರಿಂದ ಮುಂದಿನ ದಿನದಲ್ಲಿ ಈಗ ನಾವೇನು ಈ, ಈ ಜಾಗದಲ್ಲಿ ಕೂತಿದ್ದೀವಿ, ಈ ಭಾಗದಲ್ಲಿ ನಾವು ಒಂದು ಒಂದೂವರೆ ವರ್ಷದಲ್ಲಿ ಜಿಲ್ಲಾ ಕ್ರೀಡಾಂಗಣ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ನಮ್ಮ ಪೊಲೀಸ್ ಇಲಾಖೆಯವರು ಅವರೊಂದು.